ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪ್ರೋಟೀನ್ ಪೌಡ್ರು ಅಥವಾ ಇದು ಏನು ಕೊಬ್ಬರಿ ಖಾರ ಮಾಡೋದು ತೋರಿಸ್ತಾ ಇದ್ದೀನಿ ಇನ್ಸ್ಟೆಂಟಾಗಿ. ಬನ್ನಿ, ಇದನ್ನು ಯಾವ ಥರ ಮಾಡೋದು, ಏನೇನು ಐಟಮ್ಸ್ ಬೇಕು ಅಂತ ನೋಡ್ಕೊಂಬರೋಣ. ನೋಡಿ, ನಾನಿಲ್ಲಿ ಉತ್ತುತ್ತಿ ಮತ್ತು ಕೊಬ್ಬರಿ ತೊಗೊಂಡಿದ್ದೀನಿ, ಎಲ್ಲ ಥರ ಡ್ರೈ ಫ್ರೂಟ್ಸ್. ಇದಕ್ಕೆ ಉತ್ತುತ್ತಿನ ನೋಡಿ ಈ ಥರ ಏನು ಒಡ್ಕೊಂಡು ಅದರೊಳಗೆ ಬೀಜ ಇರುತ್ತೆ, ಬೀಜ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಇನ್ನು ಡ್ರೈ ಫ್ರೂಟ್ಸು ನಮ್ಮ ಮನೇಲಿ ಏನೇನು ಅವೈಲಬಲ್ ಇರುತ್ತೆ ಡ್ರೈ ಫ್ರೂಟ್ಸು, ಎಲ್ಲ ಥರದ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ ಹಾಕ್ಕೊಂಡಿದ್ದೀನಿ. ನೋಡಿ, ಉತ್ತುತ್ತಿನ ನಾವು ಇದು ಎಲ್ಲ ಇದು ಏನು ಅಂದರೆ ಇನ್ಸ್ಟೆಂಟಾಗೆ ಮಾಡೋದು ನಾವು. ಸೊ ಕೊಬ್ಬರಿನೂ ಅಷ್ಟೇ, ನಾನು ಒಂದು 3 ಬಟ್ಲು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಉತ್ತುತ್ತಿನೂ ಎಲ್ಲ ಜಜ್ಜಿಬಿಟ್ಟು ಬೀಜ ತೆಗೆದು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಬೆಲ್ಲನೂ ಚಿಕ್ಕದ ಅದನ್ನು ಸಣ್ಣಕ್ಕೆ ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ಇನ್ನು ಶುಂಠಿ ಪೌಡ್ರು, ಏಲಕ್ಕಿ ಪೌಡ್ರು, ಗಸಗಸೆ 1-2 ಸ್ಪೂನು, ಡ್ರೈ ಫ್ರೂಟ್ಸು, ಇನ್ನು ಅಂಟು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂಟು, ತುಂಬ ಚೆನ್ನಾಗಿ ಬರುತ್ತೆ ಅಂಟು. ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ನೋಡಿ, ಇದನ್ನು ಏನೇ ನಾವು ಬಿಸಿ ಮಾಡ್ಕೊಳ್ಳೋಂಗಿಲ್ಲ, ಏನೂ ಇಲ್ಲ. ಆ ಉತ್ತುತ್ತಿನ ಮಿಕ್ಸಿ ಮಾಡ್ಕೊಂಬರೋಣ. ಉತ್ತುತ್ತಿನ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ನೀಟಾಗೆಲ್ಲ ಸಣ್ಣ ಪೌಡ್ರು ಮಾಡಬೇಕು. ಆಮೇಲೆ ಈ ಗಸಗಸೆನ ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಸ್ವಲ್ಪನೇ ಅದು ಮೆತ್ತಗಿರುತ್ತಲ್ವ, ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಡ್ರೈ ಫ್ರೂಟ್ಸ್ನು ಅಷ್ಟೇ ಹಂಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿಕೊಂಡು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕಲ್ವ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು ಡ್ರೈ ಫ್ರೂಟ್ಸ್ನ. ನೋಡಿ, ಇಷ್ಟ ಆದರೆ ಸಾಕು. ಇದನ್ನು ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಳ್ಳೋದು ಡ್ರೈ ಫ್ರೂಟ್ಸನ್ನು. ಇವಾಗ ನೆಕ್ಸ್ಟು ಅದೇ ಪ್ಯಾನ್ಗೆ ನಾನು 1 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಅಂಟನ್ನ ಬಿಸಿ ಮಾಡ್ಕೋಬೇಕು. ಈ ಅಂಟು ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ನೋಡಿ, ನಾವೇನು ಸಂಡಿಗೆ ಕರೆದಾಗ ಅರಳುತ್ತಲ್ವ, ಸೇಮ್ ಅದೇ ಥರ ಅರಳ್ಕೊಳ್ಳುತ್ತೆ ಈ ಅಂಟು. ಅದಕ್ಕೋಸ್ಕರ ನಾವು ಅಂಟು ಮಾತ್ರ ಇದನ್ನು ನಾವು ಈ ಥರ ಬಿಸಿ ಮಾಡಿಕೊಂಡೇ ಹಾಕ್ಕೋಬೇಕು ತುಪ್ಪದಲ್ಲಿ. ಇದನ್ನು ಈ ಥರ ಬಿಸಿ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಇದು ಈಸಿಯಾಗಿ ಒಂದು ಸ್ಪೂನಿಂದ ಹಂಗೆ ಕ್ರಷ್ ಮಾಡಿದ್ರೂ ಪೌಡ್ರ್ ಥರ ಆಗುತ್ತೆ. ನೋಡಿ, ಇವಾಗ ಉತ್ತುತ್ತಿನೂ ನಾನು ಮಿಕ್ಸಿ ಮಾಡಿಕೊಂಡೆ, ಪೌಡ್ರಾಗಿದೆ. ಉತ್ತುತ್ತಿದಾದಮೇಲೆ ನಾನೇನು ಕೊಬ್ಬರಿ ತುರಿದು ಇಟ್ಕೊಂಡಿರೋದನ್ನು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ನೀಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇನ್ನು ಒಂದು ಚಿಕ್ಕ ಜಾರ್ ತೊಗೊಂಡು ಅದನ್ನು ನಾವು ಡ್ರೈ ಫ್ರೂಟ್ಸ್ನ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಥರ ಡ್ರೈ ಫ್ರೂಟ್ಸ್ನ ತುಂಬ ನೈಸ್ ಬೇಡ, ರಫಾಗೇ ಇರಲಿ. ಎಲ್ಲದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಒಂದು ಉತ್ತುತ್ತಿ ಮಿಕ್ಸಿ, ಉತ್ತುತ್ತಿ ಪೌಡ್ರು ಮತ್ತು ಕೊಬ್ಬರಿದೇನು ಪೌಡ್ರು ಮಾಡ್ಕೊಂಡಿದ್ವಲ್ಲ ಅದು, ಇನ್ನು ಡ್ರೈ ಫ್ರೂಟ್ಸ್ದು ಪೌಡ್ರು ಎಲ್ಲದನ್ನು ಹಾಕ್ಕೊಂಡು ಆಮೇಲೆ ಅದಕ್ಕೆ ನಾವು ಏನು ಇದನ್ನು ಒಂದು ಬಟ್ಲು ಇದನ್ನು ಇಟ್ಕೊಂಡಿದ್ವಿ ಅಲ್ವಾ, ಬೆಲ್ಲದ್ದು ಸಣ್ಣ ಕಟ್ ಮಾಡಿ ಸಣ್ಣಕ್ಕೆ ನಾನು ಜಜ್ಜಿ ಇಟ್ಕೊಂಡಿದ್ದೆ ಪೌಡ್ರು ಥರ ಮಾಡಿಕೊಂಡು ಆ ಬೆಲ್ಲನೂ ಹಾಕ್ಕೋಬೇಕು. ನೋಡಿ, ಅಂಟು ಈ ಥರ ಜಸ್ಟ್ ಸ್ಪೂನಲ್ಲಿ ಹಿಂಗೆ ಮಾಡಿದರೆ ಸಾಕು, ಪೌಡ್ರ್ ಆಗಿಬಿಡುತ್ತೆ. ಆ ಅಂಟನ್ನು ಹಾಕ್ಕೊಂಡು ಬೆಲ್ಲನೂ ಹಾಕ್ಕೊಂಡು ಆಮೇಲೆ ಇದೇನು ಶುಂಠಿ ಪೌಡ್ರು, ಏಲಕ್ಕಿ ಪೌಡ್ರು ಇಟ್ಕೊಂಡಿದ್ನಲ್ವ ಅದನ್ನು, ಮತ್ತು ಗಸಗಸೆ ಬಿಸಿ ಮಾಡ್ಕೊಂಡಿದ್ವಿ ಅಲ್ವಾ ಅದನ್ನು ಎಲ್ಲದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡಬೇಕು. ಇದನ್ನು ಅಂಟನ್ನು ಹಾಕ್ಕೊಂಡು ಲಾಸ್ಟಿಗೆ ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅದು ಎಲ್ಲದನ್ನು ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಒಂದಕ್ಕೊಂದು ಸ್ವೀಟು ಎಲ್ಲದನ್ನಕ್ಕೂ ಮಿಕ್ಸಪ್ ಆಗಬೇಕು. ಆ ಥರ ಚೆನ್ನಾಗಿ ಇದನ್ನು ಕೈಯಿಂದ ಕಲಸಿದ್ರೆ ನೋಡಿ ಇದು ಒಂದು ಪ್ರೋಟೀನ್ ಪೌಡ್ರು ರೆಡಿ ಆಗೋಯ್ತು. ಇದನ್ನು ನಾವು ಬಾಣಂತಿಯವ್ರಿಗೆ, ಆಮೇಲೆ ಮೆಚೂರ್ ಆದವ್ರಿಗೆ ಆ ಟೈಮಲ್ಲೆಲ್ಲ ಕೊಡ್ತಾರೆ ಈ ಪೌಡ್ರನ್ನ. ಇದನ್ನು ಇನ್ಸ್ಟಂಟಾಗಿ ಬೇಗನೆ ರೆಡಿ ಮಾಡ್ಕೋಬೋದು ಈ ಪೌಡ್ರು. ಆಮೇಲೆ ಸಖತ್ ಹೆಲ್ದಿ ಪೌಡ್ರು ಕೂಡ ಹೌದು, ಸಖತ್ತಾಗಿರುತ್ತೆ ಇದು ಟೇಸ್ಟ್ ಕೂಡ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉಂಡೆ ಮಾಡೋದು ತೋರಿಸ್ತೀನಿ. Thank you.